ಪವರ್ TV Rakesh ಶೆಟ್ರೆ, ನಿಮ್ಮ 5ನೇ ಎಪಿಸೋಡ್ ಹಾಗೂ ಮೊದಲಿಂದ ತಂದ ಎಲ್ಲ ಎಪಿಸೋಡ್ಗಳ ಬಗ್ಗೆ ಹಲವು ಪ್ರಶ್ನೆಗಳನ್ನು ಕೇಳಿದ್ದೆ. ಆದರೆ ನಿನಗೆ ಇವತ್ತುವರೆಗೆ ಗಂಡಸುತನ ಇಲ್ಲ ಎಂಬುದನ್ನು ನೀನು ಸಮಾಜದ ಮುಂದೆ ಪ್ರೂವ್ ಮಾಡ್ತಾ ಇದ್ದೀಯ. ನಿನಗೆ ನಾಚಿಕೆ ಆಗಬೇಕು, ನಾಚಿಕೆ. ದಕ್ಷಿಣ ಕನ್ನಡ ಜಿಲ್ಲೆಯ ಯಾವ ಕೊನೆಯಲ್ಲಿ ನೀನು ಬಂದರೂ ನನಗೆ ಗೊತ್ತಾದರೆ ಆ ದಿವಸ ನಾನು ಯಾರು ನೀನು ಯಾರು ಗೊತ್ತಾಗ್ತದೆ. ಯಾಕಂದರೆ ನೀನು ನನಗೆ ಕೊಲೆ ಬೆದರಿಕೆ ಹಾಕಿದ್ದಿ, ಸಾಯಿಸೋ ಬೆದರಿಕೆ ಹಾಕಿದ್ದಿ, 3 ಲಕ್ಷದ ಲಂಚದ ಆಮಿಷ ತೋರಿಸಿದ್ದಿ. ಹಾಗಾಗಿ ಅಷ್ಟು ಸುಲಭವಾಗಿ ನಿನ್ನನ್ನು ಬಿಡಲಿಕ್ಕೆ ನನ್ನಿಂದ ಸಾಧ್ಯ ಇಲ್ಲ. ನಿನ್ನ 5ನೇ ಎಪಿಸೋಡಲ್ಲಿ ನೀನು ದೊಡ್ಡದಾಗಿ ಹೇಳಿದ್ದಿ ಏನಂತೇಳಿ, ನಿಮಗೆ ಸೌಜನ್ಯನ ಫೋಟೋದ ರೈಟ್ಸ್ ಬೇಡ, ತಿಮ್ಮರೋಡಿಗೆ ಕೊಟ್ಟುಕೊಳ್ಳಿ, 13ನೇ ಇಸವಿಯಿಂದ ತಿಮ್ಮರೋಡಿಗೆ ಕೊಟ್ಟಿದ್ದೀರಿ ಹೇಳಿದೆಯಲ್ಲ. ಆ ಹೇಳೋ ಮೊದಲು ನೀನು ಫೋಟೋನೆಲ್ಲ ತೆಗೆದಾಕಬೇಕಿತ್ತಲ್ಲ, ಯಾಕೆ ತೆಗೆದಾಕಲಿಲ್ಲ? ಮೊದಲಿನಿಂದ ಕೊನೆಯವರೆಗೆ ನಿನ್ನ 5ನೇ ಎಪಿಸೋಡ್ನಲ್ಲಿ ನಮ್ಮ ಮನೆ ಮಗಳು ಸೌಜನ್ಯ ರಾರಾಜಿಸ್ತಾ ಇದ್ಲು. ನಿನ್ನ ಮಾತಿಗೆ ನೀನೇ ಬೆಲೆ ಕೊಡದವ ಇರುವಾಗ ಪಬ್ಲಿಕ್ ನಿನ್ನ ಮಾತನ್ನು ನಂಬ್ತಾರ? ನಿನ್ನಷ್ಟು ಚುತ್ತಿಯ ಯಾರಿಲ್ಲ ಹೇಳಿ ನೀನೇ ಪ್ರೂವ್ ಮಾಡಿಕೊಂಡಿಯಲ್ಲ ಮಾರ್ರೆ. ನೀನು mahesh Shetty thimarodi, ತಿಮ್ಮಣ್ಣ ಶೆಟ್ಟರು, ವಿಠಲ್ ಗೌಡ್ರು ಎಲ್ಲ ಡಬ್ಬ ಇಟ್ಟು ಹಣ ಮಾಡ್ತಾರೆ ಹಣ ಮಾಡ್ತಾರೆ ಹೇಳಿದೆಯಲ್ಲ. ಸರಿ, ನಮಗೆ ಪೆಂಡಾಲ್ ಖರ್ಚು ಅಥವಾ ಶಾಮಿಯಾನ ಖರ್ಚು ಅಥವಾ ಅಲ್ಲಿ ಬಂದವರಿಗೆ ಲಘು ಫಲಹಾರ ಖರ್ಚು ಅಥವಾ ಹೋಗೋ ಬರೋ ಖರ್ಚು ಇತ್ಯಾದಿಗಳು ಯಾರ ಸಮಾಜದಿಂದ ಸ್ಪಾನ್ಸರ್ ಮಾಡ್ತಾರೆ ಅಥವಾ ಭಿಕ್ಷೆ ಕೊಡ್ತಾರೆ ನಿನ್ನ ಮಾತಲ್ಲಿ, ಓಕೆ. ಆದರೆ ನಿನಗೆ ಒಂದು ನಿನ್ನ TV ಚಾನಲನ್ನು ನಡೆಸಲಿಕ್ಕೆ ಯೋಗ್ಯತೆ ಇಲ್ಲ, ನಿನ್ನ ಕೆಲಸದವರಿಗೆ ಸಂಬಳ ಕೊಡಲಿಕ್ಕೆ ನಿನ್ನ ಹತ್ರ ಹಣ ಇಲ್ಲ. ನೀನು ಲೈಸಾಲ್ ಕಂಪನಿಯಿಂದ, ಹಾರ್ಪಿಕ್ ಕಂಪನಿಯಿಂದ, ಇನ್ನೊಂದು ಕಂಪನಿಯಿಂದ, ಮತ್ತೊಂದು ಕಂಪನಿಯಿಂದ ಭಿಕ್ಷೆ ಬೇಡ್ತೀಯಲ್ಲ, ಅದು ನಿನಗೆ ಭಿಕ್ಷೆ ಅಲ್ವಾ? ಅದು ನೀನು ಡಬ್ಬ ಇಟ್ಟು ಸಂಪಾದನೆ ಮಾಡೋದಲ್ವಾ? AAP ಪಾರ್ಟಿಯಿಂದ 3.5 ಲಕ್ಷ ರೂಪಾಯಿ ಒಂದೊಂದು ಕಾನ್ಸ್ಟಿಟ್ಯೂಯೆನ್ಸಿ, ಒಂದೊಂದು ವಿಧಾನಸಭಾ ಕ್ಷೇತ್ರಕ್ಕೆ 3.5 ಲಕ್ಷ ರೂಪಾಯಿ ಆಗಿ 5 ನಿಮಿಷ 10 ನಿಮಿಷ ನಿನ್ನ ವೀಡಿಯೋಕ್ಕೆ ಕೇಳಿ ಹಣ ತಗೊಂಡಿದೆಯಲ್ಲ, ಅದು ನಿನಗೆ ಭಿಕ್ಷೆ ಅಲ್ವಾ? ನಿಮಗೆ ಸಿಗ್ತಾ ಇರುವ ಎಲ್ಲ TRP ಕೂಡ ತಿಮ್ಮಣ್ಣ ಶೆಟ್ಟಿ ಆಗಲಿ, mahesh Shetty thimarodi ಅಥವಾ ಸೌಜನ್ಯ ಕುಟುಂಬವಾಗಲಿ ಕೊಡ್ತಾ ಇರುವ ಭಿಕ್ಷೆ ಅಲ್ವಾ?
ನಿನ್ನನ್ನು ಯಾರು ಕಳಿಸಿದ್ದಾರೋ ಅವರಿಂದ 25 ಲಕ್ಷ ರೂಪಾಯಿ ತಗೊಂಡಿದ್ಯಲ್ಲ, ಅದು ಸೌಜನ್ಯನ ಹೆಸರಲ್ಲಿ ತಗೊಂಡ ಭಿಕ್ಷೆ ಅಲ್ವಾ? ನೀನು ಭಿಕ್ಷೆ ತಗೊಂಡು ಊರಿನವ್ರಿಗೆ ಭಿಕ್ಷೆ ಭಿಕ್ಷೆ ಹೇಳ್ತೀಯ. ನಿನ್ನಷ್ಟು ಚುತ್ತಿಯ ಹರಾಮಿ ಯಾರ ಇದ್ದಾರ ಮಾರ್ರೆ? ಇದ್ರೆ ಹೇಳಿ ನೋಡು, ಯಾರಾದರೂ ಇದ್ದಾರ ಹೇಳಿ. ಆ 3 ಜನ ಜೈನ ಹುಡುಗರ ಕುಟುಂಬದ ನೋವು ತುಂಬ ವಿಶೇಷವಾಗಿ ಕಂಡಿತು. ಆದರೆ ಅದೇ 11 ವರ್ಷ ಸಂತೋಷ್ ರಾವ್ ಅನುಭವಿಸಿದ ನೋವು ನಿಮಗೆ ಕಾಣಲಿಲ್ಲ. ಹೇಳ್ತೇವ 5 ವರ್ಷ ಜೈಲಿದ್ದ, ಆಮೇಲೆ ತಾವ ಮರದಲ್ಲಿ ಕೂತ್ಕೊಂಡು ಮಾವಿನ ಹಣ್ಣು ಹೆಕ್ತಾ ಇದ್ನ. ಒಂದು ಕೇಸಲ್ಲಿ ಒಳಗೆ ಹೋದರೆ ಎಷ್ಟು ಕಷ್ಟ ಆಗ್ತದೆ, ಎಷ್ಟು ಮಾನಸಿಕ ಚಿತ್ರಹಿಂಸೆ ಆಗ್ತದೆ ಹೇಳಿ. ಕೆಲವೊಮ್ಮೆ ಜೈಲಿಗೆ ಹೋದ ನಿಂಗೂ ಗೊತ್ತಿರ್ಬೋದು. ಆ ನೋವು ಅನುಭವಿಸಿದ ಪ್ರತಿಯೊಬ್ಬರಿಗೂ ಗೊತ್ತಿರ್ತದೆ. ಅವರ ಒಂದು ವಾರಂಟ್, ಒಂದು ಮೆಮೊ, ಒಂದು ಸಮನ್ಸಿಗೆ ಹೋಗದಿದ್ದರೆ, ಡೇಟ್ಸಿಗೆ ಹೋಗದಿದ್ದರೆ ಅವರು ಕೊಡುವ ನೋಟಿಸ್ಗಳು, ಅವರು ಕೇಳುವ ಪ್ರಶ್ನೆಗಳು, ನಾಳೆ ಏನಾಗುತ್ತೋ ನಾಳೆ ಏನಾಗುತ್ತೋ ಹೇಳಿ ಭಯದ ಜೀವನ. ಆ ಚಿತ್ರಹಿಂಸೆ ಅನುಭವಿಸೋರಿಗೆ ಗೊತ್ತು. ಆ ಚಿತ್ರಹಿಂಸೆ ನೀನೀಗ ಬೇಗದಲ್ಲಿ ಅನುಭವಿಸ್ತೀಯ, ಇದು ನನ್ನಿಂದ ಅನುಭವಿಸ್ತೀಯ, ನೆನಪಿಟ್ಟುಕೋ. ನೀನು ಹೊರಟದ್ದು ಸೌಜನ್ಯನಿಗೆ ನ್ಯಾಯ ಕೊಡಿಸಲಿಕ್ಕೆ. ಅವಳ ನ್ಯಾಯ ಕೊಡಿಸುವ ವಿಷಯದಲ್ಲಿ ಒಂದು ಚಪ್ಪಲಿಯ ಬಗ್ಗೆ ಆಗಲಿ, ಒಂದು ಕೊಡೆಯ ಬಗ್ಗೆ ಆಗಲಿ, ಒಂದು ಅವಳು ಹಾಕಿಕೊಂಡ ಅಂಡರ್ವೇರ್ ಮೀನ್ಸ್ ಚಡ್ಡಿಯ ಬಗ್ಗೆ ಆಗಲಿ, ಏನಾದರೂ ಇನ್ನು ಒಂದು 5 ಪೈಸೆ ತನಿಖೆ ಮಾಡಿದ್ಯಾ? 3 3 4 4 ಎಪಿಸೋಡ್ಗಳಲ್ಲಿ ಕೂಡ ಕೇವಲ ತಿಮರೋಡಿಯವರನ್ನು, ಸೌಜನ್ಯ ಕುಟುಂಬವನ್ನು, ವಿಠಲ್ ಶೆಟ್ ಗೌಡ್ರನ್ನು, ತಮ್ಮಣ್ಣ ಶೆಟ್ಟರನ್ನು, ಮಟ್ನವರವರನ್ನು ಇದ್ದವನ್ನೆಲ್ಲ ಟ್ರೋಲ್ ಮಾಡಿದ್ದೆ ಹೊರತು ಸೌಜನ್ಯ ನ್ಯಾಯದ ಬಗ್ಗೆ ಒಂದು 5 ಪೈಸೆದ ನೀನು ಕೆಲಸ ಮಾಡಿದ್ಯಾ? ನೀನು ಟ್ರೋಲ್ ಮಾಡೋದೇ ಆಗಿದ್ದರೆ ಹಾಗೆ ಟ್ರೋಲ್ ಮಾಡ್ಬೋದಲ್ಲ. ಯಾಕೆ ಸೌಜನ್ಯ ನ್ಯಾಯ ಕೊಡಿಸ್ತೇನೆ ಸೌಜನ್ಯ ಅಂತ ಹೇಳ್ಕೊಂಡು ಹೊರಟಿದ್ದಿ? ನಾಚಿಕೆ ಉಂಟ ನಿನಗೆ? ಮಾನ ಉಂಟ? ನೀನೊಂದು ಅಪ್ಪನಿಗೆ ಹುಟ್ಟಿದವನ? ಮೊದಲ ಎಪಿಸೋಡಿಗೆ ಹೋಗುದಾರೆ ನೀನು KCSR rules ಪ್ರಕಾರ ನೀನು ತನಿಖೆಗೆ ಒಳಪಡಬೇಕು. ತನಿಖೆ ಮಾಡಬೇಕಾದ್ರೆ ಅವರ ಪರವಾನಿಗೆ ಅಥವಾ ಲೈಸೆನ್ಸ್ ಬೇಕಲ್ಲ. ಈಗ ಇಷ್ಟು ಸಲ ಹೇಳಿದೆ, ಅದು ನೀನು ಪ್ರೊಡ್ಯೂಸ್ ಮಾಡಿದ್ಯಾ? ಕಳ್ಳ ಸೊಳ್ಳೆ ಮಗನೇ. ಪಾಸ್ಪೋರ್ಟ್ ವೀಸಾದ ಬಗ್ಗೆ ಪಬ್ಲಿಕ್ಕಲ್ಲಿ ಚಾಲೆಂಜ್ ಮಾಡಿದೆ. ನಾನು ಹೇಳಿದೆ, ನಿನ್ನ ಚಾಲೆಂಜನ್ನು ಸ್ವೀಕಾರ ಮಾಡಿಕೊಂಡು ನನಗೆ ಡಾಕ್ಯುಮೆಂಟ್ಸ್ ಕಳಿಸಿಕೊಡು, ನಾನು ಪ್ರೂವ್ ಮಾಡ್ತೇನೆ ಅದೆಲ್ಲ ಫೇಕ್ ಹೇಳಿ. ಇವತ್ತಿಗೆ 50 ದಿವಸ ಆಯಿತು, ಕಳಿಸಿಕೊಟ್ಟಿದ್ದೇನಲ್ಲ.
ನಾನೇ ನೇರವಾಗಿ ಮುಂದುವರಿಲಿಕ್ಕೆ ನನಗೆ ಗೊತ್ತುಂಟು. ಆದರೆ ನಾನು ಯಾವುದೋ ಒಂದು ರೂಪದಲ್ಲಿ ತನ್ನಂತರ ನೀನು ಅದಲ್ಲ ಇದು, ಇದಲ್ಲ ಅದು ಹೇಳಿ ಕೋಡಂಗಿ ಬುದ್ಧಿ ಮಾಡ್ತೀಯಲ್ಲಿ ಗೊತ್ತಿರುವ ಕಾರಣ ನಿನ್ನ ಹತ್ರ ಆ ಡಾಕ್ಯುಮೆಂಟ್ಸನ್ನು ಕೇಳ್ತಾ ಇರೋದು. ನೀನು ಡಾಕ್ಯುಮೆಂಟ್ಸ್ ನನಗೆ ಕೊಡು, 15 ದಿವಸದಿಂದ ಒಂದು ತಿಂಗಳೊಳಗೆ ಅದನ್ನು ಫೇಕ್ ಅಂತ ಪ್ರೂವ್ ಮಾಡಿ ನಿನ್ನನ್ನು ನನ್ನ ಮನೆಯ ಜೀತದಾಳನಾಗಿ ಮಾಡಿಸಿಕೊಳ್ತೇನೆ, ಮಾಡಿಸಿಕೊಳ್ತೇನೆ, ಮಾಡಿಸಿಕೊಳ್ತೇನೆ. ಇಲ್ಲಂತಂದ್ರೆ ನಾನು ನನ್ನ ಅಪ್ಪ ಅಮ್ಮನಿಗೆ ಹುಟ್ಟಿದ ಮಗ ಅಲ್ಲ. ಇಷ್ಟು ಚಾಲೆಂಜ್ ಕೊಟ್ಟ ನಂತರ ನಿನಗೆ ಗಂಡಸ್ತನ ಉಂಟೇನಿಲ್ಲ. ಐವೋ ಯೋಗೇಶ್ ಹೇಳಿ ಕುಳಿತುಕೊಳ್ಳಿಸಿದ ನಿನ್ನ ಚೇಲ 9019737699 ಈ ನಂಬರ್ನಿಂದ ನನಗೆ 8 ಬಾರಿ ಕರೆ ಮಾಡಿ ನನಗೆ ಕೊಲೆ ಬೆದರಿಕೆ, ಹೊಡೆಯುವ ಬೆದರಿಕೆ ಎಲ್ಲವನ್ನು ಹಾಕಿದ ವ್ಯಕ್ತಿ ಅದು ಯೋಗೇಶ್ ಅಲ್ಲ ಹೇಳಿ ನಿನಗೆ ಫೋನ್ ಮಾಡಿ ಬೇರೆ ಹೇಳಿದ್ದೇನೆ, ಪ್ರೂವ್ ಕೂಡ ಮಾಡಿದ್ದೇನೆ. ನಾನು ವಾಯ್ಸ್ ಟ್ರ್ಯಾಕರ್ಲಿ ಹಾಕಿ ನಿನ್ನ ವಿಡಿಯೋವನ್ನು ಮತ್ತು ಅವನ ವಾಯ್ಸ್ ಮೆಸೇಜ್ಗಳನ್ನು ಎಲ್ಲವನ್ನು ವಾಯ್ಸ್ ಟ್ರ್ಯಾಕರ್ಲಿ ಹಾಕಿ ಟ್ಯಾಲಿ ಮಾಡಿ ನೋಡಿ ಅದು ಇವನೇ ಅವನು, ಅವನೇ ಇವನು ಹೇಳಿ ಪ್ರೂಫ್ ಮಾಡಿದ್ದೇನೆ. ಆಗ ನೀನು ನನಗೆ ಮತ್ತಷ್ಟು ಬೆದರಿಕೆ ಹಾಕಿದ್ದೀಯಾ, ಹೌದು ತಾನೆ? ನಿನ್ನ CID officer ಅಷ್ಟು ಪ್ರಾಮಾಣಿಕ, ಅವನೇ ದೇವರು, ಅವನೇ ದೈವ, ಅವನೇ ಅಣ್ಣಪ್ಪ ಹೇಳೋ ರೀತಿಯಲ್ಲಿ ಮಾತಾಡಿದ್ಯಲ್ಲ. ಹಾಗಾಗಿದ್ದರೆ ಯಾಕೆ ಮಾರ್ರೆ ಅವರು ನ್ಯಾಯಾಲಯದಿಂದ ಉಗಿಸಿಕೊಂಡ್ರು? ಅದಕ್ಕೊಂದು ಉತ್ತರ ಕೊಟ್ಟು ನೋಡೋಣ. ನ್ಯಾಯಾಲಯದಿಂದ ಥೂ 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 ಅಂತ ಉಗಿಸಿಕೊಂಡಿದ್ದಾರಲ್ಲ, ಬೇಕಿತ್ತ? ಒಂದು ವೇಳೆ ಅವರು ಅಷ್ಟು ಪ್ರಾಮಾಣಿಕ ವ್ಯಕ್ತಿ ಆಗಿದ್ದಿದ್ರೆ ಒಂದು ಚಪ್ಪಲಿ, ಒಂದು ಕೊಡೆ, ಒಂದು ಚಡ್ಡಿ ಕೂಡ ಕಾಣದ ಹಾಗೆ ನೀವು ತನಿಖೆ ಮಾಡಿದಿರಲ್ಲ. ಒಂದ ನೀವೇ ಆ ಚಡ್ಡಿಯನ್ನು ಹಾಕ್ಕೊಂಡರಾ? ಆ ಚಪ್ಪಲಿ ನೀವೇ ಹಸಿವಾಗ್ತೇಳಿ ತಿಂದ್ರಾ? ಕೊಡೆ ನಿಮ್ಮ ಮಗಳಿಗೆ ಮೊಮ್ಮಗಳಿಗೆ ಆಗ್ಬೋದು ಇಲ್ಲಿ ಮನೆ ಕೊಂಡೋದ್ರಾ? ಹೇಳೋ ಪುಣ್ಯಾತ್ಮ. ತಿಮರೋಡಿ ಅವರಿಗೆ ಮತ್ತು ನಾಯಕ್ ಅವರಿಗೆ ಯಾವುದೋ ಸಾಕ್ಷಿಯನ್ನು ಕೊಡ್ತೇನೆ ಹೇಳಿದ್ದಾರೆ, ಕೊಡಲಿಲ್ಲ ಹೇಳಿ ನೀವು ದೊಡ್ಡದಾಗಿ ಡೈಲಾಗ್ ಬಿಟ್ಟರಲ್ಲ. ನ್ಯಾಯಾಲಯದಲ್ಲಿ ಒಂದು ಡೇಟಿಗೆ ನಾವು ಹಾಜರಿ ಆಗದಿದ್ದರೆ ನಮಗೆ ಸಮನ್ಸ್ ಬರ್ತದೆ, ವಾರಂಟ್ ಬರ್ತದೆ, ಇತ್ಯಾದಿ ಎಲ್ಲವೂ ಆಗ್ತದೆ. ಒಬ್ಬ ತನಿಖಾಧಿಕಾರಿ ಅವರಿಗೆ ಬೇಕಾದ ಡಾಕ್ಯುಮೆಂಟ್ಸನ್ನು ಕೊಡಲಿಲ್ಲ ಅಂತಂದರೆ ಯಾಕೆ ಒಂದು ಮೆಮೊ ಕೊಡಲಿಲ್ಲ, ಯಾಕೆ ಒಂದು ಇದು ಕೊಡಲಿಲ್ಲ, ವಾರಂಟ್ ಕೊಡಲಿಲ್ಲ? ಅಷ್ಟು ಕೆಪಾಸಿಟಿ ಇಲ್ಲದ DSPನ ಯಾಕೆ ಕೊಡಲಿಲ್ಲ? ಯಾಕೆ ಹೀಗೆ ಅವರು ಡಾಕ್ಯುಮೆಂಟ್ಸ್ ಕೊಡಬೇಕಿತ್ತು, ಕೊಟ್ಟಿಲ್ಲ ಹೇಳಿ ನೀವು CID ಮುಂದಿನ ತನಿಖಾಧಿಕಾರಿಗಳಿಗೆ ಯಾಕೆ ವರದಿಯನ್ನು ಒಪ್ಪಿಸಲಿಲ್ಲ?
ಪಬ್ಲಿಕ್ಕನ್ನು ಚುತಿಯ ಮಾಡುವ ನಿನ್ನ ಡ್ರಾಮಾ ಕಂಪನಿ, ನಾಟಕ ಕಂಪನಿ, ಗುಬ್ಬಿ ಹಿರಣ್ಣನ ನಾಟಕ ಕಂಪನಿಯ ಪಾರ್ಟ್ನರ್ ಸಂತೋಷ್ ರಾವ್ 9 ತಾರೀಕಿಗೆ ಧರ್ಮಸ್ಥಳದಲ್ಲಿ ಇದ್ದ ಹೇಳುವುದನ್ನು ನೀನು ಪ್ರೂವ್ ಮಾಡಿದರೆ ನನ್ನ ಎಲ್ಲ ಕೆಲಸವನ್ನು ಬಂದು ಬಿಟ್ಟು ನಿನ್ನಲ್ಲಿ ಜೀತಕ್ಕೆ ಬರ್ತೇನೆ. ನೀನು ಪ್ರೂವ್ ಮಾಡಿದರೆ ನೀನು ನನ್ನ ಮನೆಗೆ ಬಂದು ಜೀತ ಮಾಡ್ತೀಯಾ? ಇದು ನಿನಗೂ ಸವಾಲೇ, CID officer ರುದ್ರಮಣಿಗೂ ಸವಾಲೇ. ರುದ್ರಮಣಿ ದೊಡ್ಡದಾಗಿ ಸಂತೋಷ್ ರಾವೇ ಅಪರಾಧಿ, ಅವನೇ ರೇಪ್ ಮಾಡಿದವ, ಅವನೇ ಅದು, ಅವನೇ ಇದು ಅಂತ ಬೊಬ್ಬೆ ಹಾಕಿದಲ್ಲ. ಸಂತೋಷ ಒಬ್ಬನಿಗೆ ಅಷ್ಟು ದೊಡ್ಡ ಹುಡುಗಿಯನ್ನು ಹೊತ್ತು ಆ ಮಳೆಯಲ್ಲಿ ಆ ತೋಡನ್ನು ದಾಟುವ ಶಕ್ತಿ ಇತ್ತಾ? ಒಂದು ವೇಳೆ ಶಕ್ತಿ ಇದ್ದೇ ಅಂತ ಇಟ್ಟುಕೊಳ್ಳುವ, ಬ್ಯಾಗ್ ಒದ್ದೆ ಆಗದಾಗೆ ಹೇಗೆ ಕೊಂಡೋದ? ಹಾಗಾದರೆ ಮೊದಲು ಕೊಂಡೋಗಿ ಅಲ್ಲಿ ಬ್ಯಾಗ್ ಇಟ್ನಾ? ಅಷ್ಟರ ತನಕ ಸೌಜನ್ಯ ಬಾ ಸಂತೋಷ್ ರಾವ್, ನೀನು ನನ್ನನ್ನು ರೇಪ್ ಮಾಡು ಬಾ ಹೇಳಿ ಈ ಕಡೆಯಿಂದ ಕಾಯ್ತಾ ಇದ್ಲಾ? ಅಥವಾ ಸಂತೋಷ್ ರಾವ್ ಊಟ ತರಲಿಕ್ಕೆ ಹೋಗುವಾಗ ಊಟ ತಗೊಂಡ್ಬರ್ತಾನೆ, ನನಗೆ ಹಸಿವಾಗ್ತೆ, ಆಮೇಲೆ ಅವ ತನ್ನ ನಂತರ ಊಟ ಮಾಡುವ, ಆಮೇಲೆ ನನ್ನನ್ನು ರೇಪ್ ಮಾಡಲಿ ಹೇಳಿ ಕಾಯ್ತಾ ಇದ್ಲಾ? ನಿನ್ನ ಡ್ರಾಮ ಯಾರತ್ರ ಮಾರಾಯ? ನಾವೇನು ಹುಚ್ಚರ ಅಥವಾ ನೀನು ಹುಚ್ಚನ? 9 ತಾರೀಕಿಗೆ ರಾತ್ರಿ, 10 ತಾರೀಕು ಹಗಲು ಸುಮಾರು 500ರಿಂದ 5,000 ಜನ ಆ ಜಾಗದಲ್ಲಿ ಓಡಾಡಿದ್ದಾರೆ. ಅಷ್ಟೂ ಜನರ ಕಣ್ಣಿಗೆ ಬೀಳದ ನಿನ್ನ ಟೆಂಟ್ ಆಮೇಲೆ 13 ತಾರೀಕಿಯಲ್ಲಿ ಪ್ರತ್ಯಕ್ಷ ಆಗಿದೆ. ಯಾರು ನಿನ್ನ ಅಪ್ಪ ತಂದು ಹಾಕಿದ್ರಾ ಅಥವಾ ರುದ್ರಮಣಿ ಅಪ್ಪ ತಂದು ಹಾಕಿದ್ನಾ? ಹೇಳು, ಉತ್ತರ ಕೊಡು ನನಗೆ. ನಾನೊಂದು ಪಬ್ಲಿಕ್ಕಾಗಿ ಕೇಳ್ತಾ ಇದ್ದೇನೆ. ನಿನ್ನ ಡ್ರಾಮಾ ಕಂಪನಿ ಬಂದ್ ಮಾಡು. ನೀನು ಬಂದ್ ಮಾಡೋದಿಲ್ಲ, ನಾನು ಬಂದು ಮಾಡಿಸ್ತೇನೆ, ಎಲ್ಲ ಸಾಕ್ಷಿ ಸಹಿತ ಬಂದ್ ಮಾಡಿಸ್ತೇನೆ. ನಿನಗೆ ಸತ್ಯ ಶೋಧನೆಗೆ ಕೆಪಾಸಿಟಿ ಇಲ್ಲ, ತಾಕತ್ತು ಇಲ್ಲ, ಶಕ್ತಿ ಇಲ್ಲ. ಅದರಿಂದಾಗಿ ನೀನು ತಿಮರೋಡಿಯವರ, ವಿಠ್ಠಲ್ ಗೌಡ ಅವರ, ತಮ್ಮಣ್ಣನವರ, prasanna ravi ಒಬ್ಬೊಬ್ಬರ ಇತಿಹಾಸವನ್ನು ತೆಗೆದು ತೇಜೋವಧೆ ಮಾಡಲಿಕ್ಕೆ ನೋಡ್ತಾ ಇದ್ದೀಯ. ನಿನ್ನ ತೇಜೋವಧೆ ನಾನು ಮಾಡಬೇಕಾ? ಮಹಾರಾಷ್ಟ್ರದಲ್ಲಿ ಏನೇನು ಮಾಡಿದ್ದೆ ನಂಗೆ ಗೊತ್ತಿಲ್ವಾ? ಯಾವ ಹುಡುಗಿಯನ್ನು ಹೊಟ್ಟೆ ಬರಿಸಿ ಬಿಟ್ಟು ಬಂದಿದ್ದಿ ಮರ್ತು ಬಿಟ್ಯಾ? ಅವರ ಮನೆಯನ್ನು ದೋಚಿದ್ದು ಮರ್ತು ಬಿಟ್ಯಾ? ಆಸ್ಪತ್ರೆಯಲ್ಲಿ ವಿಷ ಕುಡ್ದಾಗೆ ತಿರುಪತಿ ತಿಮ್ಮಪ್ಪನಲ್ಲಿ ಕರ್ಕೊಂಡು ಹೋಗ್ತೇನೆ ಹೇಳಿ ಮನುಷ್ಯರನ್ನು ಮೋಸ ಮಾಡಿ ವಿಷ ಕುಡ್ದಾಗೆ ನಾಟಕ ಮಾಡಿದ್ದನ್ನು ಮರ್ತು ಬಿಟ್ಟಿಯಾ?
ಬೆಂಗಳೂರಿನಲ್ಲಿ ಹುಡುಗಿಯರಿಂದ ಚಪ್ಪಲಿ ಏಟು ತಿಂದನ್ನು ಮರ್ತು ಬಿಟ್ಟಿಯಾ? ನೀನು ಭಯಂಕರ ಸುಭಗನ. ಇನ್ನೊಬ್ಬರಿಗೆ ಹೇಳೋ ಮೊದಲು ತಾವು ಕರೆಕ್ಟ್ ಆಗಿರ್ಬೇಕಣೋ. ನಿಮಗೆ ಕೂಡಿದರೆ ತಿಮರೋಡಿ ಅವ್ರದ್ದಲ್ಲ, ನಿನಗೆಲ್ಲಕ್ಕಿಂತ ಜಾಸ್ತಿ ಟಾರ್ಚರ್ ಕೊಡ್ತಾ ಇರುವ ನಾನು. ಕೂಡಿ ನನ್ನ ತೇಜೋವಧೆ ಮಾಡು. ನೀನು ಒಂದಪ್ಪನಿಗೆ ಹುಟ್ಟಿದ್ರೆ ಒಂದಮ್ಮನಿಗೆ ಹುಟ್ಟಿದ್ರೆ ನೀನು ಮಾತಾಡ್ತೀಯಲ್ಲ, ಬೈತೀಯಲ್ಲ, ನಾನು ಅದೇ ಮಾತು ಇವತ್ತು ಹೇಳ್ತೇನೆ. ನೀನು ಒಂದಪ್ಪನಿಗೆ ಹುಟ್ಟಿದ್ರೆ ಒಂದಮ್ಮನಿಗೆ ಹುಟ್ಟಿದ್ರೆ ನನ್ನ ತೇಜೋವಧೆ ಮಾಡಿ ನೋಡು, ಕೂಡಿದ್ರೆ, ತಾಕತ್ತಿದ್ರೆ, ಕೆಪಾಸಿಟಿ ಇದ್ದರೆ. ರುದ್ರಮಣಿಗೆ ನಾನು ತೋರಿಸಿದ 2 ವ್ಯಕ್ತಿಗಳನ್ನು ಯಾಕೆ CID ಕೊಡಲಿಕ್ಕೆ ಆಗಲಿಲ್ಲ? ಈ ವಿಷಯ ನಾನು ನಿನಗೆ ಓಪನ್ ಆಗಿ ಹೇಳಿದಾಗ ಹರೀಶ್ ಭಟ್ರೆ ನೀವು ಸುಮ್ಮನಿರಿ ಹೇಳಿ ನನಗೆ 3 ಲಕ್ಷದ ಆಮಿಷ ಕೊಟ್ಟಿದ್ದೀಯಲ್ಲ, ಯಾಕೆ? ಏನು ನಿನ್ನ ಹಣ ನನಗೇನು ಬರಬಂದಿ ಅಂದ್ಕೊಂಡಿದ್ಯಾ? ನೀನೇ ಭಿಕ್ಷುಕ. ಐಜಾಲ್ ಕಂಪನಿಯಿಂದ, ಲೈಜಾಲ್ ಕಂಪನಿಯಿಂದ, ಹಾರ್ಪಿಕ್ ಕಂಪನಿಯಿಂದ, ಆಮ್ ಆದ್ಮಿ ಪಾರ್ಟಿಯಿಂದ ಭಿಕ್ಷೆ ಎತ್ತುವ ಭಿಕ್ಷುಕ ನೀನು. ಭಿಕ್ಷುಕನೇ ನನಗೆ ಭಿಕ್ಷೆ ಕೊಡಬೇಕಾ? ಥೂ ನಿನ್ನ ಜನ್ಮಕ್ಕೆ. ಮಾತು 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 ಮಾತಿಗೆ ಸಾಕ್ಷಿ ಕೇಳ್ತೀಯಲ್ಲ, ಜೀವಂತ ಸಾಕ್ಷಿ ಒಬ್ಬ ನಾನೇ ಇದ್ದೇನೆ ಕಣೋ. ಎರಡನೇದಾಗಿ, ನಾನು ಸಾಕ್ಷಿಯನ್ನು ತಗೊಂಡು ಬರ್ತೇನೆ. ಒಂದೊಂದು ಸಾಕ್ಷಿಗೂ 5 ಕೋಟಿಯ ಬಾಂಡ್ ಬರೆದು ಕೊಡು ನೋಟರಿ ಸೈನ್ನ ಮೂಲಕ ಹೇಳ್ತಾ ಇದ್ದೇನೆ. ಕೊಡಲಿಕ್ಕೆ ನಿನಗೆ ಕೆಪಾಸಿಟಿ ಉಂಟೇನಿಲ್ಲ? ಮೊದಲ ಕೆಲಸ ಮಾಡು, ಕೆಪಾಸಿಟಿ. ನಾನು ನಿಮಗೆ ಸಾಕ್ಷಿ ಸಾವಿರ ಸಾವಿರ ಗಟ್ಟಲೆ ಸಾಕ್ಷಿ ನಾನು ತರ್ತೇನೆ, ನಾನು ಕೊಡ್ತೇನೆ. ಉಂಟ ಧೈರ್ಯ, ಉಂಟ ಕೆಪಾಸಿಟಿ ಹೇಳು. ಪಬ್ಲಿಕ್ಕನ್ನು ಚುತ್ಯ ಮಾಡುವುದಲ್ಲ ಕಣೋ. ಹಿಮ್ಮತ್ ಹೋನಾ ಚಾಹಿಯೇ, ಧೈರ್ಯ ಇರಬೇಕು. ಧೈರ್ಯಂ ಸರ್ವತ್ರ ಲಕ್ಷಣಂ ಅಂದರೆ ಎಲ್ಲಕ್ಕೂ ಲಕ್ಷಣವಾದ ಮುಖ್ಯವಾದ ಧೈರ್ಯ. ನೆನಪಿಟ್ಟುಕೋ. ನೀನು ಸಾಕ್ಷಿ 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 ಕೇಳ್ತೀಯಲ್ಲ, ನಿಂಗೆ ಈ 5 ಕೋಟಿಯ ಬಾಂಡ್ ಕೊಡಲಿಕ್ಕೆ ಆಗುವುದಿಲ್ಲಲ್ಲ. ಹಾಗಾದರೆ ನಿಮ್ಮ ಪರವಾಗಿ 10 ಜಡ್ಜ್, 10 ವಕೀಲರು, 10 ಜನ, ನನ್ನ ಪರವಾಗಿ 10 ವಕೀಲರು, 10 ಜಡ್ಜ್, 10 ಜನ, ಮೂರನೇ ಪಬ್ಲಿಕ್ನ ಪರವಾಗಿ 10 ವಕೀಲರು, 10 ಜಡ್ಜು, 10 ಜನ, 30 ವಕೀಲರು, 30 ಜಡ್ಜು, 30 ಪಬ್ಲಿಕ್ ಜನ ಇಟ್ಟುಕೊಂಡು ಒಂದು ಜನತಾ ನ್ಯಾಯಾಲಯವನ್ನು ರೆಡಿ ಮಾಡು. ನಿಮಗೆ ಸಾಕ್ಷಿ ನಾನು ಕೊಡ್ತೇನೆ. ಉಂಟ ನಿಮಗೆ ಧೈರ್ಯ, ಉಂಟ ನಿಮಗೆ ಕೆಪಾಸಿಟಿ, ಉಂಟ ನಿಮಗೆ ಶಕ್ತಿ? ಹೇಳು ಹೇಳು ಹೇಳು. ಎಲ್ಲಕ್ಕೂ ಸಾಕ್ಷಿ ಸಾಕ್ಷಿ ಹೇಳ್ತೀಯಲ್ಲ, ನಿನ್ನ ಅಪ್ಪ ಯಾರು ಹೇಳೋ ಸಾಕ್ಷಿ ನಿಂತ ಉಂಟೇನಿಲ್ಲ. ಎಲ್ಲವೂ ನಡೆಯುವುದು ನಂಬಿಕೆ ಮೇಲೆ. ಅಮ್ಮ ಯಾರನ್ನು ತಂದೆಯಿಂದ ತೋರಿಸ್ತಾರೋ ಅವರು ನಾವು ತಂದೆ ಅಂತ ಒಪ್ಪಿಕೊಳ್ತೇವೆ, ಅದು ನಂಬಿಕೆ. ಆ ನಂಬಿಕೆ ನಿಂಗೆ ನಿನ್ನ ಮೇಲೆ ಉಂಟಾ? ನಿಂಗೆ ನಿನ್ನ ಮೇಲೆ ಆ ನಂಬಿಕೆ ಇರ್ತಿದ್ರೆ ನೀನು 5ನೇ ಎಪಿಸೋಡಲ್ಲಿ ನಿನ್ನ ಮಾತಿನ ಪ್ರಕಾರ ಸೌಜನ್ಯಳ ಫೋಟೋವನ್ನು ಆ ಕೂಡಲೇ ನೀನು ಅಬಾಲಿಷ್ ಮಾಡಬೇಕಿತ್ತು, ಡಿಲೀಟ್ ಮಾಡಬೇಕಿತ್ತು. ಅದು ಮಾಡದವ ನಿನ್ನಲ್ಲೇ ನಿನಗೆ ನಂಬಿಕೆ ಇಲ್ಲದ 9 ನಂಬರ್ ಅಥವಾ ಚಕ್ಕ ಅಥವಾ ಷಂಡ ಹೇಳ್ತೇನೆ ನಾನು. ಆ ಮಾತು ನೀವು ಒಪ್ಪಿಕೊಳ್ಳೇಬೇಕು. ಇಲ್ಲಂತಾದರೆ ಇನ್ನು ಮುಂದಿನ ಎಪಿಸೋಡ್ಗಳಲ್ಲಾದರೂ ನೀನು ಸೌಜನ್ಯನ ಫೋಟೋ ಹಾಕಬಾರ್ದು. ನಿಮಗೆ ನಾಚಿಕೆ ಮಾನ ಮರ್ಯಾದೆ ಏನೋ ಒಂದು 5 ಪೈಸೆ ನಾಚಿಕೆ ಮಾನ ಮರ್ಯಾದೆ ಉಂಟುತ್ತಾರೆ. ನೀನು ಇನ್ನು ಮುಂದೆ ಸೌಜನ್ಯಳ ಫೋಟೋವನ್ನು ಹಾಕಲಿಕ್ಕೆ ಕೂಡುದು, ಅವಳ ಹೆಸರನ್ನು ಎತ್ತಲಿಕ್ಕೆ ಕೂಡುದು. ಥೂ, ನಿನ್ನ ಜನ್ಮಕ್ಕೆ ನೀನೇ ಉಗಿಸ್ಕೊಳ್ಬೇಕು. ಇನ್ನು ವಸಂತ ಗಿಳಿಯಾರ್ ದೊಡ್ಡದಾಗಿ JCB ಹಾಕ್ತಾರೆ, ಬುಲ್ಡೋಸರ್ ಹಾಕ್ತಾರೆ ಅಲ್ಲಿ ಪ್ರಚಾರ ಮಾಡಿದಲ್ಲ. ನಾನೀಗ ನೇರ ಕೇಳ್ತೇನೆ, ಒಂದು ಮಗ ತನ್ನ ತಂದೆ ಹತ್ರ ಒಂದು 10 ರೂಪಾಯಿ ಕೇಳ್ತಾನೆ. ತಂದೆ 10 ರೂಪಾಯಿ ಕೊಡದಿರುವಾಗ ಮಗ ಹಿಂದಿಂದ ಹೋಗಿ ಅಪ್ಪನಿಗೆ ಬೈತಾನೆ, ಇವರೊಂದು 10 ರೂಪಾಯಿ ಕೊಡುವುದಿಲ್ಲ, ಇವರೊಂದು 10 ರೂಪಾಯಿ ಕೊಡುವುದಿಲ್ಲ, ಇವರೊಂದು ಅಪ್ಪ ನನಗೆ ಬೇಕಾ, ಟಸ್ಕು ಮುಸ್ಕು ಬೈತಾನೆ. ಅದರ ಅರ್ಥ ಎಂತ? ಅಪ್ಪನಿಗೆ ಮಗನ ಮೇಲೆ ಆಗಲಿ, ಮಗನಿಗೆ ಅಪ್ಪನ ಮೇಲೆ ಆಗಲಿ ಪ್ರೀತಿ ಇಲ್ಲ ಹೇಳುವ ಸೆನ್ಸ. ಇದೇ ನಡೆದದ್ದು ಧರ್ಮಸ್ಥಳದ ಕೇಸಲ್ಲಿ ಕೂಡ. 12 ಒಂದು ಕಡೆ ಮಗಳನ್ನು ಹೊತ್ತು ಹೆತ್ತು ಸಾಕಿ ಸಲಹಿದ ಮಗಳನ್ನು ಕಳ್ಕೊಂಡ ದುಃಖ, 12 ವರ್ಷ ಹೋರಾಡಿದ ನಂತರವೂ ಸಿಗದ ನ್ಯಾಯ, ಸರಕಾರಿ ಅಧಿಕಾರಿಗಳಿಂದ ಹಿಡಿದು ರಾಜಕೀಯದ ಎಲ್ಲ ವ್ಯಕ್ತಿಗಳು ಲಂಚಾವತಾರಿಗಳಾಗಿ ಹಣವಂತರ ಧನವಂತರ ಗುಲಾಮರಾದರು. ಬಡವರಿಗೆ ನ್ಯಾಯವೇ ಇಲ್ಲವ ಹೇಳುವ ನೋವಿನಲ್ಲಿ ಅಲ್ಲಿ ಕುಳಿತ ಅಣ್ಣಪ್ಪನಾಗಲಿ ಮಂಜುನಾಥನಾಗಲಿ ಕಣ್ಣು ಬಿಡುದಿಲ್ಲವೋ ಹೇಳಿ ಬೇಸರದಿಂದ ಇಂಥ ದೇವರು ಬೇಕಂತ ಕೇಳಿದ್ದನ್ನು, ಇಂಥ ದೇವಸ್ಥಾನ ಬೇಕಾ ಹೇಳಿ ಕೇಳಿದ್ದನ್ನು ಮಾತನ್ನು ನೀನು ಹಾಗಾದರೆ JCB ಹಾಕ್ತೀರಾ ಹೇಳಿ ಮಾತನ್ನು ನೀನೇ ಕೇಳಿ ಆಮೇಲೆ JCB ಹಾಕ್ತಾರೆ ಹೇಳಿ ಪ್ರಚಾರ ಮಾಡಿ ದೊಡ್ಡತನ ತೋರಿಸಿದ್ದಿ. ಇಂಥ ದೊಡ್ಡತನವೇ ನಿನಗೆ ಮುಳುವು ಕಣೋ ವಸಂತ್ ಗಿಳಿಯಾರ್. ಇಂಥ ದೊಡ್ಡತನವೇ, ಅದು ದೊಡ್ಡತನ ಅಲ್ಲ, ನಿನ್ನ ದಡ್ಡತನ. ನಿನ್ನ ವಿಡಿಯೋ ನನ್ನ ಹತ್ರನೂ ಇದೆ. ಹಾಗಾಗಿ ನೀನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಿನ್ನ ರಥಯಾತ್ರೆ ಅಂತ ಚೈತ್ರ ಎಂತ ನಿನ್ನ ಶ್ರಾವಣ ಯಾತ್ರೆ ಗೊತ್ತಿಲ್ಲ ನನಗೆ. ದಕ್ಷಿಣ ಕನ್ನಡದಲ್ಲಿ ಬಂತು ಅಂತಾದರೆ ನನಗೆ ಗೊತ್ತಾಯ್ತಾದರೆ ಅದೇ ಜಾಗದಲ್ಲಿ ಬಂದು ನಿನಗೆ ನಾನು ಬಡಿಗೆ ಜಾತ್ರೆ ಮಾಡ್ತೇನೆ ಅಂತ ಚಾಲೆಂಜ್ ಮಾಡ್ತಾ ಇರೋದು. ಬಡಿಗೆ ಜಾತ್ರೆ ಯಾಕೆ ಮಾಡ್ತೇನೆ ಗೊತ್ತಾ? ಆ ದಿನ ನೀನೇನು ಹೇಳಿ, ನನ್ನ ಹೆಂಡತಿಗೆ ಬೈದಿ, ಮಗಳಿಗೆ ಬೈದಿ. ಯಾವ ಹಿಂದೂ ಗಂಡಸು ಅಥವಾ ಯಾವುದೇ ಜಾತಿಯ ಗಂಡಸು ತನ್ನ ಹೆಂಡತಿ ಮಕ್ಕಳನ್ನು ಬೈದರೆ ಸುಮ್ಮನೆ ಇರ್ತಾನೋ? ಯಾವ ಮಠಾಧೀಶರು ನಿಮಗೆ ಸಪೋರ್ಟ್ ಕೊಡ್ತಾರೋ? ನಾನು ಕೇಳ್ತೀನಿ, ಪ್ರತಿಯೊಂದು ಕಡೆಯೂ ಕೇಳ್ತೀನಿ, ನಿನ್ನ ವಾಯ್ಸ್ ಮೆಸೇಜ್ ಇಟ್ಟುಕೊಂಡೇ ಪ್ರತಿಯೊಬ್ಬರಲ್ಲಿ ಕೇಳ್ತೇನೆ. ನಿನ್ನ ಬಡಿಗೆ ಜಾತ್ರೆ, ನಿಮಗೆ ಬಡಿಗೆ ಜಾತ್ರೆ ಸೇರಿದ ಜನರಿಂದಲೇ ಮಾಡಿಸ್ತೇನೆ. ಇದು it is challenge of Harish Bhat.
ಕಲ್ಲಡ್ಕದ ಶ್ರೀರಾಮ ಶಿಕ್ಷಣ ಕ್ಷೇತ್ರ ಪ್ರಭಾಕರ ಭಟ್ ಕಲ್ಲಡ್ಕ ಇವರ ಕ್ಯಾರಾಫ್ನ ಶಾಲೆಗೆ ಕೊಲ್ಲೂರಿಂದ ಮಕ್ಕಳಿಗೆ ಮಧ್ಯಾಹ್ನದ ಬಿಸಿ ಊಟಕ್ಕೆ ಬರುವ ಅಕ್ಕಿಯ ಬಗ್ಗೆ ನೀನು ನಿನ್ನ ಲಂಕೇಶ್ ಪತ್ರಿಕೆಯಲ್ಲಿ ಹಾಕಿದ್ದನ್ನು ಮರ್ತೋದ್ಯಾ? ಅಥವಾ ಉಡುಪಿಯ ಅಷ್ಟಮಠಗಳ ಬಗ್ಗೆ ನಿನ್ನ ಲಂಕೇಶ್ ಪತ್ರಿಕೆಯಲ್ಲಿ ಹಾಕಿದ್ದನ್ನು ಮರ್ತೋದ್ಯಾ? ಮೊನ್ನೆ ಮೊನ್ನೆ ತಾನೇ ಕಟೀಲ್ನ ಅಂತ ಆಸುರನಿಗೆ ಅಂತ ಹಾಕಿದ್ದಿ, ಅಸುರರು, ಕಟೀಲಿನ ಅಸುರರು ಹಾಕಿದ್ದಿ, ರಾಕ್ಷಸರು ಹಾಕಿದ್ದಿ. 3 ಕೋಟಿ ರೂಪಾಯಿಯ ವಹಿವಾಟು ಅದು ಇದು ದೊಡ್ಡ ದೊಡ್ಡ ಹಾಕಿದ್ದಿ. ನಿನಗೆ ಹೇಗೆ ಧರ್ಮಸ್ಥಳ ಮುಖ್ಯವೋ ಹಾಗೆ ನಮಗೆ ಕಟೀಲು ಕೊಲ್ಲೂರು ಮುಖ್ಯ. ನಮ್ಮ ಶ್ರದ್ಧಾ ಕೇಂದ್ರದ ಬಗ್ಗೆ ನೀನು ಹೇಳುವಾಗ ನಿನ್ನ ಶ್ರದ್ಧಾ ಕೇಂದ್ರದ ಬಗ್ಗೆ ನಾವು ಯಾಕೆ ಹೇಳಬಾರ್ದು? Tit for tat. ಆದರೆ ನೀನು ಮುಟ್ಟಾಳ, ಇಲ್ಲಿ ನಾವು ಮುಟ್ಟಾಳರಲ್ಲ. ಈಗ ಇಷ್ಟೆಲ್ಲ ಅನಾಚಾರ ಮಾಡಿದವ, ಒಂದು ಆರತಿ ಹೇಳುವ ಹುಡುಗಿಗೆ ಜೀವನವನ್ನು ಹಾಳು ಮಾಡಿದವ, ಇದ್ದಲ್ಲೆಲ್ಲ ಡ್ರಗ್ ಸಪ್ಲೈ ಮಾಡುವವ, ನೀನು ರಥಯಾತ್ರೆ ಮಾಡ್ತೀಯ, ಧರ್ಮ ಸಂರಕ್ಷಣಾ ಯಾತ್ರೆ, ನಿನ್ನ ಸಾವಿನ ಯಾತ್ರೆ ಬಂದ್ ಮಾಡು. ನಿನ್ನ ಯಾತ್ರೆ ಉಂಟಲ್ಲ, ನಿನ್ನ ಅಂತಿಮ ಯಾತ್ರೆ ಆಗದಾಗೆ ನೋಡಿಕೋ. ಏನಾದರೂ ನನಗೆ ಗೊತ್ತಾಗಿ ನೀನು ದಕ್ಷಿಣ ಕನ್ನಡದಲ್ಲಿ ನಿನ್ನ ರಥಯಾತ್ರೆ ಮಾಡಿದ್ಯಾ, ಅಲ್ಲೇ ಬಂದು ನನ್ನ ಹೆಂಡತಿ ಮಕ್ಕಳಿಗೆ ಬೈದ ವಾಕ್ಯವನ್ನು ನೆನಪಿಟ್ಟುಕೊಂಡು ನಿನಗೆ ಬಡಿಗೆ ಯಾತ್ರೆ ಮಾಡ್ತೇನೆ. ಎಚ್ಚರಿಕೆ ಗಂಟೆ ನಿಮಗೆ. ನೀವು ಯಾರಾದರೂ ಇದಕ್ಕೆ ನ್ಯಾಯ ಕೊಡಿಸಿಕೆ ನಿಮ್ಮಿಂದ ಕೂಡಿದರೆ, ಸೌಜನ್ಯ ಪರವಾಗಿ ನಿಲ್ತೀರಾದರೆ ಪ್ರಾಮಾಣಿಕವಾಗಿ ನಿಲ್ಲಿ. ಬ್ರಿಟಿಷರ ಸಂತಾನವಾಗಿ ಸೈತಾನ್ಗಳಾಗಿ ಡಬಲ್ ಗೇಮ್ ಮಾಡಿ ಬೇಡ. ಇವಾಗಲೂ ನಿಮಗೆ ರಿಕ್ವೆಸ್ಟ್ ಮಾಡ್ತೇನೆ, ಅವಕಾಶ ಕೊಡ್ತೇನೆ. ಮರ್ಯಾದೆಯಾಗಿ ನಿಮ್ಮ ತಪ್ಪನ್ನು ಒಪ್ಪಿಕೊಂಡು ತಿದ್ದಿಕೊಂಡು ಬನ್ನಿ, ನಿಮಗೆ ಗೌರವ ಕೊಡ್ತೇನೆ. ಇಲ್ಲ, ನಿಮ್ಮ ಸಮಾಧಿಯನ್ನು ನೀವೇ ಕಟ್ಟಿಕೊಂಡಿದ್ದೀರಿ ಎಂಬುದನ್ನು ಮರಿಬೇಡಿ. ಇದು ಧರ್ಮ ಮತ್ತು ಅಧರ್ಮದ ನಡುವಿನ ಹೋರಾಟ. ಜಾಗೃತಿಯಾಗಿರಿ. ಬಾಯ್.